ನಾವು ಡೇ ಒನ್ನಿಂದ ಕೂಡ ನೋಡ್ತಾ ಇದ್ದೀವಿ. ಯಾಕಂದರೆ ಮೊನ್ನೆ ಕೂಡ ಪಾಯಿಂಟ್ ನಂಬರ್ 11 ಅನ್ನ ಉತ್ಖನನ ಮಾಡುವ ಮುಂಚಿತವಾಗಿ ಆತ ಅಲ್ಲಿ ಮಾಡಬೇಕಾಗಿತ್ತು. ಆ ಥರ ಆದರೆ ಆತ ಹೇಳ್ತಾನೆ ಇಲ್ಲಿ ಬೇಡ, ಬೇರೆ ಜಾಗವನ್ನು ನಾನು ತೋರಿಸ್ತೀನಿ, ಅಲ್ಲಿ ಉತ್ಖನನ ಮಾಡೋಣ ಅಂತ. ಆದರೆ ಅಲ್ಲಿ ಹೋದಂಥ ಸಂದರ್ಭ ಆ ಕಾಕತಾಳೀಯವಾಗ ಅಲ್ಲೊಂದು ಬೇರೆನೇ ಅಸ್ಥಿಪಂಜರ ಪತ್ತೆ ಆಗುತ್ತೆ. ಹಾಗಾಗಿ ಇಡೀ ದಿನ ಅಸ್ಥಿಪಂಜರದ ಮಹಜರು ಮಾಡೋದಕ್ಕೆ ಸೀಮಿತವಾಗುತ್ತೆ. ಸೊ ಇವತ್ತು ಅಲ್ಲಿ ಅಂದು ಬಿಟ್ಟು ಬಂದಂಥ ಒಂದು ಪಾಯಿಂಟ್ ಏನಿದೆ, ಉತ್ಖನನ ಮಾಡದೆ ಉಳಿದಿರುವಂಥ ಪಾಯಿಂಟ್, ಅದನ್ನು ಅಧಿಕಾರಿಗಳು ಪಾಯಿಂಟ್ ನಂಬರ್ 14 ಅಂತ ಮಾರ್ಕ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಆ ಪಾಯಿಂಟ್ನ ಉತ್ಖನನ ನಡೆಯುತ್ತೆ ಅನ್ನುವಂಥ ಒಂದು ಮಾಹಿತಿ ಸದ್ಯ ಕೇಳಿ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ಪಾಯಿಂಟ್ ನಂಬರ್ 13 ಏನಿದೆ, ಏನು ಈ ಹಿಂದೆ ಇನಿಷಿಯಲ್ ಮಾರ್ಕಿಂಗ್ ಆಗುವಂಥ ಸಂದರ್ಭದಲ್ಲಿ ಪಾಯಿಂಟ್ ಮಾಡಿರುವಂತಹ 13 ಪಾಯಿಂಟ್ಗಳ ಪೈಕಿ ಡೆಡ್ ಎಂಡ್ ಅಂತ ಹೇಳ್ಬೋದು, ಅದೇ 13ನೇ ಪಾಯಿಂಟ್. ಸೊ ಇವತ್ತು ಇಲ್ಲಿ ಉತ್ಖನನ ನಡೆಯುವುದು ಬಹುತೇಕ ಡೌಟ್ ಅನ್ನುವಂಥ ಮಾಹಿತಿಗಳು ಒಂದು ಕಡೆಯಿಂದ ಬರ್ತಾ ಇದ್ರೆ, Puttur AC Stella Varghese ಅವರ ನಿರ್ಧಾರ ಏನು ಅನ್ನೋದೇ ಈಗ ಸದ್ಯ ಇರುವಂಥ ಒಂದು ಕುತೂಹಲ. ಯಾಕಂದ್ರೆ ಇಲ್ಲಿ ಈವರೆಗೂ ಕೂಡ ಯಾವುದೇ ಒಂದು ಅಧಿಕಾರಿಗಳು ಬಂದು ಬೇಕಾದಂಥ ತಯಾರಿಗಳನ್ನು ಇನ್ನೂ ಆರಂಭ ಮಾಡಿಲ್ಲ. ಇದರ ಅರ್ಥ ಇನ್ನೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲಗಳು ಇದೆ ಅನ್ನೋದು. ಯಾಕಂದ್ರೆ ಆ ಪಾಯಿಂಟ್ ನಂಬರ್ 14 ಏನಿದೆ ಅದು ಕಾಡಿನ ಮೇಲ್ಭಾಗದಲ್ಲಿದೆ, ಅಂದ್ರೆ ಮಂಗಳಗುಡ್ಡ ಕಾಡು ಏನಿದೆ ಅದರ ಮಧ್ಯಭಾಗದಲ್ಲಿರುವಂಥ ಒಂದು ಪಾಯಿಂಟ್ ಆಗಿದೆ. ಹಾಗಾಗಿ ಅಲ್ಲಿ ಹೋಗಿ ಉತ್ಖನನ ಮಾಡೋದಾ ಅಥವಾ ಇವತ್ತು 13 ನಂಬರ್ ಪಾಯಿಂಟ್ ಅನ್ನ ಮುಗಿಸಿ ಆ ಬಳಿಕ ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾ ಅನ್ನುವಂಥ ರೀತಿಯಲ್ಲೇ ಅನೇಕ ಚರ್ಚೆಗಳು ನಡೀತಾ ಇದೆ. ಈ ಪ್ರಕರಣದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ತಿರುವು ಈ ಪ್ರಕರಣ ಪಡಿತಾ ಇರುವಂಥದ್ದನ್ನ ಮೊನ್ನೆ ಕೂಡ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಏಕಾಏಕಿ ಇನ್ನೊಬ್ಬ ದೂರುದಾರರ ಎಂಟ್ರಿ ಆಗುತ್ತೆ, ಅವರು ಬಂದು ನಾನು ಕೂಡ ಈ ತರ ಒಂದು ಶವ ಹೂತಾಕುವಂಥದ್ದನ್ನ ನೋಡಿದ್ದೀನಿ, ಆ ಜಾಗ ನನಗೆ ನೆನಪಿದೆ, ನನ್ನ ದೂರನ್ನ ಕೂಡ ಸ್ವೀಕಾರ ಮಾಡಿ ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡ್ತಾರೆ. ಆ ಬೆನ್ನಲ್ಲಿ ಅದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿ ಈಗ ಅದು UDR ಆಗಿ SIT ಹೆಗಲಿಗೆ ಆ ಪ್ರಕರಣ ಕೂಡ ಬಿದ್ದಿದೆ. ಇದರೊಂದಿಗೆ ಬಂಗ್ಲಗುಡ್ಡೆಯಲ್ಲಿ ಮೊನ್ನೆ ಸಿಕ್ಕಂತ ಒಂದು ಅಸ್ಥಿಪಂಜರದ ಹಿಂದೆ ಕೂಡ SIT ಬಿದ್ದಿದ್ದಾರೆ. ಯಾಕಂದ್ರೆ ಆತ ಹೇಳಿದ್ದು 1995 ಇಂದ 2014 ವರೆಗೂ ಏನೆಲ್ಲ ಮೃತದೇಹಗಳನ್ನು ಹೂತು ಹಾಕಿದನೋ ಅದ್ರ ಬಗ್ಗೆ ಆತ ಆರೋಪ ಮಾಡಿದ್ದ. ಆದರೆ ಮೊನ್ನೆ ಬಂಗ್ಲಗುಡ್ಡ ಕಾಡಿಗೆ ಹೋದಂಥ ಸಂದರ್ಭ ಒಂದು ಅಸ್ಥಿಪಂಜರ ಪತ್ತೆ ಆಗುತ್ತೆ. ಯಾರೋ ಸುಸೈಡ್ ಮಾಡ್ಕೊಂಡಿದ್ದಾಗಿರ್ಬೋದು ಅಥವಾ ಬೇರೆ ಕಾರಣಗಳಿಂದ ಅಲ್ಲಿ ಡೆಡ್ ಬಾಡಿ ಇರುವಂಥ ವಿಚಾರಗಳು SITಯ ಗಮನಕ್ಕೆ ಬಂದಿತ್ತು. ಸೊ ಇದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಬೇಕಾ ಅಥವಾ ನಾವು ಇದನ್ನ ಕಂಟಿನ್ಯೂ ಮಾಡಬೇಕನ್ನುವಂಥ ಗೊಂದಲದಲ್ಲಿ ಅಧಿಕಾರಿಗಳು ಇದ್ದರು. ಆದರೆ ಇದೀಗ ಆ ಪ್ರಕರಣ ಕೂಡ SIT ಹೆಗಲಿಗೆ ಬಿದ್ದಿದೆ. ಯಾಕಂದ್ರೆ ಏಕಾಏಕಿ ಒಂದು ಅರಣ್ಯ ಪ್ರದೇಶದಲ್ಲಿ ಈ ತರ ಡೆಡ್ ಬಾಡಿ ಅಥವಾ ಅಸ್ಥಿಪಂಜರಗಳು ಯಾವ ತರ ಸಿಗುತ್ತೆ? ಯಾಕಂದ್ರೆ ಈಗಾಗಲೇ ಸಾಕಷ್ಟು ಘನಗಂಭೀರವಾಗಿರುವಂಥ ಆರೋಪಗಳು ಈ ಪ್ರದೇಶದ ಮೇಲೆ ಇರುವಂಥದ್ದು. ಹಾಗಾಗಿ ಇದೇ ಕಾರಣದಿಂದಾಗಿ SIT ಇದರಲ್ಲಿ ಚಾನ್ಸ್ ತೆಗೆದುಕೊಳ್ಳೋದು ಬೇಡ, ಆತ ತೋರಿಸುವಂಥ ಜಾಗದ ಜೊತೆ ಜೊತೆಗೆ ಆ ಒಂದು ಪ್ರಕರಣವನ್ನು ಕೂಡ ನಾವು ತನಿಖೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಒಂದು ವ್ಯಕ್ತಿ ಬಂದು ಸುಸೈಡ್ ಮಾಡ್ಕೊಂಡಿದ್ರೆ ಅಥವಾ ಮೃತಪಟ್ಟಿದ್ರು ಕೂಡ ಅದು ಯಾಕೆ ಸ್ಥಳೀಯರ ಗಮನಕ್ಕೆ ಬಂದಿಲ್ಲ, ಯಾಕೆ ಪೊಲೀಸ್ ಇಲಾಖೆಯ ಗಮನಕ್ಕದು ಬಂದಿಲ್ಲ ಅನ್ನುವಂಥದ್ದೇ ಎಲ್ಲರಲ್ಲಿ ಇರುವಂಥ ಪ್ರಶ್ನೆ. ಒಂದು ಮಾನವ ದೇಹ ಕೊಳೆತ ಸ್ಥಿತಿಗೆ ತಲುಪಿ ಅಸ್ಥಿಪಂಜರವಾಗಿ ಇಷ್ಟೆಲ್ಲ ಆದರೂ ಕೂಡ ಯಾಕದು ಸ್ಥಳೀಯರ ಗಮನಕ್ಕೆ ಬಂದಿಲ್ಲ? ಯಾಕಂದರೆ ಹೆದ್ದಾರಿಯಿಂದ 100 ಮೀಟರ್ ದೂರನೋ ಅಥವಾ 200 ಮೀಟರ್ ದೂರ ಅಂತ ಲೆಕ್ಕ ಹಿಡ್ಕೊಂಡ್ರು ಕೂಡ ಅದು ಗಮನಕ್ಕೆ ಬರಬೇಕಾಗಿತ್ತು, ಒಂದು ಸ್ಮೆಲ್ ಆದರೂ ಬರಬೇಕಾಗಿತ್ತು, ಇಲ್ಲಿನ ಪೊಲೀಸರಿಗಾದ್ರೂ ಒಂದು ಮಾಹಿತಿ ಹೋಗಬೇಕಾಗಿತ್ತು. ಇದೆಲ್ಲ ಯಾಕೆ ಹೋಗಿಲ್ಲ? ಯಾಕಂದರೆ ಈಗ ಆತ ಹೇಳಿರುವಂಥ ವಿಚಾರಗಳು ಒಂದು ಕಡೆ ಆದರೆ ಕೇವಲ ಆತ ಹೇಳಿರುವ ರೀತಿಯಲ್ಲಿ ಶವ ಹೊರತೆಗೆಯುವಂಥದ್ದಲ್ಲೇ ಅಷ್ಟೇ ಅಲ್ಲ ಇಲ್ಲಿರುವಂಥದ್ದು. ಸೊ ಇಲ್ಲಿ ನಿಗೂಢವಾಗಿ ಸಾವುಗಳಾಗ್ತಾ ಇದೆ ಅಥವಾ ಈ ಥರ ಅಸ್ಥಿಪಂಜರಗಳು ಪತ್ತೆ ಆಗ್ತಾ ಇದೆ. ಯಾಕೆ ಇದಕ್ಕೆ ಕಾರಣ, ಯಾಕೆ ಇದು ಯಾರ ಗಮನಕ್ಕೆ ಬರ್ತಾ ಇಲ್ಲ, ಇದು ನಿರ್ಲಕ್ಷ್ಯನ ಉದ್ದೇಶಪೂರ್ವಕನ ಅನ್ನುವ ರೀತಿಯಲ್ಲಿ ಮುಂದಕ್ಕೆ SIT ಏನು ಮೊನ್ನೆ ಸಿಕ್ಕಂತಹ ಒಂದು ಅಸ್ಥಿಪಂಜರದ ಕುರಿತಾಗಿ ತನಿಖೆಯನ್ನು ಕೂಡ ತಮ್ಮ ಹೆಗಲಿಗೆ ಹಾಕೊಂಡಿದೆ. ಹಾಗಾಗಿ ಕ್ಷಣ ಕ್ಷಣಕ್ಕೂ ಇದೊಂದು ರೀತಿ ರೋಚಕತೆಯನ್ನು ಪಡಿತಾ ಇದೆ ನೀತಿ. ಆತ ಹೇಳಿರುವಂತಹ ಜಾಗಗಳ ಹೊರತಾಗಿ ಬೇರೆ ಭಾಗದಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರಗಳ ಕುರಿತಾಗಿಯೂ ಕೂಡ SIT ತನಿಖೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಇವತ್ತು ಕೂಡ ಅನಾಮಿಕ ದೂರುದಾರ ಇನ್ನೇನಾದರೂ ನಾನು ಬೇರೆ ಜಾಗದಲ್ಲಿ ತೋರಿಸ್ತೀನಿ, ಪಾಯಿಂಟ್ ನಂಬರ್ 14 ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಜಾಗಗಳಿದೆ, ಅಲ್ಲೂ ಉತ್ಖನನ ಮಾಡಿ ಅಂತ ಹೇಳಿದ ಸಂದರ್ಭ ಅಧಿಕಾರಿಗಳು ಮಾಡುವ ಚಾನ್ಸಸ್ಸು ಇದೆ. ಅದನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಅಲ್ಲಿ ಯಾವುದೋ ಒಂದು ಅಸ್ಥಿಪಂಜರ ಸಿಕ್ತು ಅಂತ ಕಾರಣಕ್ಕೆ ಅದನ್ನ ಕೂಡ SIT ತಮ್ಮ ತನಿಖೆಯ ಭಾಗವಾಗಿ ಅದನ್ನ ಇನ್ಕ್ಲೂಡ್ ಮಾಡ್ತಾರೆ ಅಂತ ಆದ್ರೆ ಮುಂದಕ್ಕೆ ದೂರುದಾರ ಪಾಯಿಂಟ್ ಮಾಡಿರುವಂತಹ ಜಾಗಗಳು ಮಾತ್ರ ಅಲ್ಲ, ಇನ್ನುಳಿದಂತೆ ಬೇರೆ ಜಾಗಗಳು ಕೂಡ ಇದೆ ಅನ್ನುವಂಥ ರೀತಿಯಲ್ಲಿ ಹೇಳಿದರೆ ಅಲ್ಲಿಗೆ ಹೋದರೂ ಕೂಡ ಆಶ್ಚರ್ಯವನ್ನ ಪಡಬೇಕಾಗಿಲ್ಲ. ಮತ್ತು ಒಂದಿಲ್ಲಿ ಲಾಜಿಕ್ ಏನು ಅಂದರೆ, ಇನ್ ಕೇಸ್ ಒಮ್ಮೆ ಅವರು ಕಾಡಿನಿಂದ ಹೊರಗಡೆ ಬಂದರೆ, ಅಂದರೆ ಒಂದು ಬಾರಿ ಆ ಬಂಗ್ಲಾಗುಡ್ಡ ಕಾಡು ಏನಿದೆ, ನೇತ್ರಾವತಿ ನದಿ ಪಕ್ಕದಲ್ಲಿರುವಂಥ ಬಂಗ್ಲಾಗುಡ್ಡ ಕಾಡು, ಅಲ್ಲೇ ಇರುವಂಥದ್ದೆಲ್ಲ ಪಾಯಿಂಟ್, ಆ ಪಾಯಿಂಟ್ ಬಿಟ್ಟು ಹೊರಗಡೆ ಬಂದರೆ, ಅಂದರೆ ಪಾಯಿಂಟ್ ನಂಬರ್ 13 ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿರುವಂಥದ್ದು, ಅದು ಬೇರೆ ಇದ್ದೇ ಜಾಗದಲ್ಲಿದೆ, ಅಂದರೆ ಜನರು ಓಡಾಟ ಮಾಡುವಂಥ ಒಂದು ರಸ್ತೆಯ ಬದಿಯಲ್ಲಿರುವಂಥ ಜಾಗ. ಇನ್ ಕೇಸ್ ಒಮ್ಮೆ ಕಾಡಿನಿಂದ ಹೊರಗಡೆ ಬಂದರೆ ಮತ್ತೆ ಕಾಡಿನೊಳಗಡೆ ಆತ ಪಾಯಿಂಟ್ಗಳನ್ನು ತೋರಿಸುವಂಥ ಸಂದರ್ಭ, ಮತ್ತೆ ಒಳಗೆ ಹೋಗುವಂಥದ್ದು ಅಷ್ಟರ ಮಟ್ಟಿಗೆ ಸಮಂಜಸವಲ್ಲ ಅನ್ನುವಂಥದ್ದು ಕೂಡ ಅಧಿಕಾರಿಗಳ ಚಿಂತನೆ. ಯಾಕಂದರೆ ಒಂದು ರಿಸರ್ವ್ ಫಾರೆಸ್ಟ್ ಮೇಲಾಗಿ ಅದರೊಳಗಡೆ ಈ ಥರ ಉತ್ಖನನ ಮಾಡೋದು ಅಥವಾ JCBಯನ್ನು ನುಗ್ಸೋದು ಸರಿಯಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಅದು ತಪ್ಪು. ಆದರೆ ಅಂಥ ಜಾಗದಲ್ಲೇ ಮೊನ್ನೆ ಅಸ್ಥಿಪಂಜರ ಕೂಡ ಸಿಕ್ಕಿದೆ. ಹಾಗಾಗಿ ಅದೇ ಆಯಾಮದಲ್ಲೂ ಕೂಡ SITಯ ತನಿಖೆ ನಡೀತಾ ಇದೆ. ಒಂದು ಆತನಿಗೆ ಎಲ್ಲೆಲ್ಲ ಡೌಟ್ಗಳು ಇದೆಯೋ ಆ ಎಲ್ಲ ಜಾಗಗಳನ್ನು ಮುಗಿಸಿ ಆ ಬಳಿಕ 13ಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಇಲ್ಲಿ ಅಧಿಕಾರಿಗಳು ಯಾರೂ ಕೂಡ AC Puttur AC Stella ವರ್ಗೀಸಿಂದ ಹಿಡಿದು SIT ಅಧಿಕಾರಿಗಳು, ತನಿಖಾಧಿಕಾರಿ ದಯಾಮ ಅವರು ಕೂಡ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಂದ ಲೋಪದೋಷ ಆಯಿತು, ಆತ ಏನನ್ನೋ ತೋರಿಸ್ತಾ ಅಲ್ಲಿ ಹೋಗಿ ಅವರು ಅಗೀಲಿಲ್ಲ, ಈ ಕಾರಣದಿಂದಾಗಿ ಪ್ರಕರಣದ ತನಿಖೆಯ ಹಾದಿ ತಪ್ಪು ಹೋಯಿತು ಅನ್ನುವಂಥ ರೀತಿಯ ಆರೋಪಗಳನ್ನು ತಮ್ಮ ಮೈ ಮೇಲೆ ಹಾಕೊಳ್ಳೋದಕ್ಕೆ ಅವರು ರೆಡಿಯಾಗಿಲ್ಲ. ಹಾಗಾಗಿ ಬಹಳ ಆತ ಏನೆಲ್ಲ ತೋರಿಸ್ತಾನೋ, ಆತ ಏನೆಲ್ಲ ಹೇಳ್ತಾನೋ ಅದೆಲ್ಲವನ್ನ ಕೂಡ ಅವ್ರು ಮಾಡ್ತಾ ಇರುವಂಥದ್ದನ್ನು ಮೊನ್ನೆಯಿಂದ ನೋಡ್ತಾ ಇದ್ದೀವಿ. ಕೇವಲ ದೂರುದಾರ ಮಾತ್ರ ಅಲ್ಲ, ಆತನ ಪರವಾಗಿರುವಂಥ ವಕೀಲರು ಏನಾದರೂ ಒಂದು ಇಷ್ಟು ಮನವಿಗಳನ್ನು ಮಾಡಿದಂಥ ಸಂದರ್ಭ ಅದು ಮೊನ್ನೆಯಿಂದ ಕೂಡ ನಾವು ನೋಡ್ತಾ ಇದ್ವಿ. ಅವರು ಹೆಲ್ಪ್ಲೈನನ್ನು ಆರಂಭ ಮಾಡಿ ಅಂತ ಹೇಳಿದಂಥ ಸಂದರ್ಭ ಹೆಲ್ಪ್ಲೈನನ್ನು ಕೂಡ ತಕ್ಷಣ ಸರ್ಕಾರ ಆರಂಭ ಮಾಡುತ್ತೆ. ಪಾಯಿಂಟ್ ನಂಬರ್ 1ನಲ್ಲಿ ಒಂದೆರಡು ID ಕಾರ್ಡ್ಗಳು ಸಿಕ್ಕಿದೆ, ಅದರ ಬಗ್ಗೆ ಸಾಕಷ್ಟು ಗೊಂದಲಗಳು ಇದೆ, ಅನೇಕ ಅನುಮಾನಗಳು ಇದೆ, ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಡಿ ಅಂತ ಹೇಳಿದ ಕೂಡಲೇ ಕೇವಲ ಒಂದೇ ದಿನದಲ್ಲಿ ಆ ID ಕಾರ್ಡಿನ ಹಿಂದೆ ಯಾರಿದ್ರು, ಅದರ ಜಾಡನ್ನು ಹಿಡಿದು ಅದರ ನಿಜವಾದ ವಾರಸುದಾರರು ಯಾರು ಅಂತ ಪತ್ತೆ ಹಚ್ಚಿ ಇಲ್ಲಿ ಹರಿದಾಡ್ತಾ ಇದ್ದಂಥ ಒಂದಿಷ್ಟು ಭಾವನಾತ್ಮಕ ವಿಚಾರಗಳು ಮತ್ತು ಊಹಾಪೋಹಗಳಿಗೆ ಕಡಿವಾಣ ಹಾಕೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದರು. ಮೊನ್ನೆ ಕೂಡ ಅನಾಮಿಕ ದೂರುದಾರ ಪಾಯಿಂಟ್ ನಂಬರ್ 11 ಬೇಡ, ಯಾಕಂದ್ರೆ ಇಷ್ಟು ಜನ ಸೀರಿಯಲ್ ನಂಬರ್ ವೈಸ್ ಆಗಿ ಅಲ್ಲಿ ಬಂದು ಉತ್ಖನನ ಮಾಡುವಂಥದ್ದು ನಡೀತಾ ಇತ್ತು. ಆದರೆ ಮೊನ್ನೆ ಅನಾಮಿಕ ದೂರುದಾರ ಪಾಯಿಂಟ್ ನಂಬರ್ 11 ಬೇಡ, ಬೇರೆ ಜಾಗವನ್ನು ತೋರಿಸಿ ಅಂತ ಹೇಳುವಂಥ ಸಂದರ್ಭ ಅಲ್ಲಿಗೂ ಕೂಡ ಅಧಿಕಾರಿಗಳು ಹೋಗಿದ್ದಾರೆ. ಹಾಗಾಗಿ ಇವತ್ತು ಕೂಡ ಕಾಡಿನ ಭಾಗದಲ್ಲಿ, ಆ ಬಂಗ್ಲಾಗುಡ್ಡ ಕಾಡಿನ ಭಾಗದಲ್ಲಿ ಆತ ಬೇರೆ ಜಾಗಗಳನ್ನು ತೋರಿಸಿದ್ರೆ ಅಲ್ಲಿ ಅಧಿಕಾರಿಗಳು ಉತ್ಖನನ ಮಾಡಿದರೆ ಅದಕ್ಕೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಇವತ್ತು ಕೂಡ ಪಾಯಿಂಟ್ ನಂಬರ್ 13ರ ಒಂದು ಉತ್ಖನನ ಬಹುತೇಕ ಡೌಟ್ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಬಂಗ್ಲಾಗುಡ್ಡ ಕಾಡಿಗೆ ಹೋದಂಥ ಸಂದರ್ಭ ಅಲ್ಲಿ ಬೇರೆ ಏನಾದರೂ ಅಸ್ಥಿಪಂಜರಗಳು ಸಿಕ್ಕಿದರೆ ಅಥವಾ ಆತ ಹೇಳುವಂಥ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರು ಕೂಡ ಅದರ ಮಹಜರು, ಅದನ್ನ ಪ್ರಿಸರ್ವ್ ಮಾಡೋದು, ಇದಕ್ಕೆಲ್ಲ ಬಹಳ ಟೈಮ್ ಹಿಡಿಯುತ್ತೆ. ಸಂಜೆವರೆಗೂ ಕೂಡ ಅದು ಆಗುವಂಥ ಸಾಧ್ಯತೆಗಳು ಇದೆ. ಇವತ್ತೊಂದು ನಿರೀಕ್ಷೆ ಇತ್ತು, ಪಾಯಿಂಟ್ ನಂಬರ್ 13ರ ಬಳಿಕ ಒಂದು ಬ್ರೇಕ್ ಸಿಗ್ಬೋದು ಈ ಒಂದು ಕಾರ್ಯಾಚರಣೆಗೆ.
SIT ಅಧಿಕಾರಿಗಳು ಒಂದು ವರದಿಯನ್ನು ತಯಾರು ಮಾಡಿ ಅದನ್ನು ಸರ್ಕಾರದ ಮುಂದಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಸರ್ಕಾರ ಮುಂದಕ್ಕೆ ಏನು ಶಿಫಾರಸು ಮಾಡುತ್ತೋ ಅದರ ಆಧಾರದಲ್ಲಿ ತನಿಖೆಯನ್ನು ಮುಂದುವರಿಸ್ತಾರೆ ಅನ್ನುವಂಥ ಲೆಕ್ಕಾಚಾರಗಳೆಲ್ಲ ಇತ್ತು. ಆದರೆ ಇದು ತಲೆ ಕೆಳಗಾಗುವಂಥ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ.